ಇಲ್ಲ, ಭವಿಷ್ಯ ಹೇಳ್ತಾನೆ ಕೇಳಿ, ಮಾತು ಕೇಳೋ ತಂದೆ.
ಮುಕ್ಕಳಿಗೆ ಹೋಗಿ, ಮುಕ್ಕಳಿಗೆ ಇಲ್ಲಿ ಮುಕ್ಕಳಿಗೆ ಹೋಗಿ.
ಬಲವಾಗತದ, ಶುಭವಾಗತದ. ಭವಿಷ್ಯ ಕೇಳೋವ್ರಿಗೆ ಯಾರದಾರ? ಬಲವಾಗತದ, ಶುಭವಾಗತದ. ಭವಿಷ್ಯ ಕೇಳೋರು ಯಾರದಾರ? ಯಾರು ಮುಂಜಾನಿಂದು ಒಂದು ಗಿರೇಕಿ ಒಂದು ಮನಿಯನು ನಮಗೆ ಸಕ್ಸಸ್ ಆಗಿಲ್ಲ. ನೋಡ್ಬೇಕು, ಮುಂದಿನ ಮನಿ ಯಾರು ನೋಡಿ ಬಿಡ್ತಾನ. ಭವಿಷ್ಯ ಹೇಳೋತನ. ಭವಿಷ್ಯ ಭವಿಷ್ಯ ಕೇಳೋರು ಭವಿಷ್ಯ ಕೇಳೋದ್ರಿ. ಭವಿಷ್ಯದಾಗ ನಿಮ್ಮ ಭವಿಷ್ಯದಾಗ ಏನೈತೆ ಅನ್ನೋದು ಎಲ್ಲ ಒಡೆದ ಬಿಚ್ಚಿ ಹೇಳೋತನ. ಮರ ಭವಿಷ್ಯ ಕೇಳಿದ್ರಿ ಅಮ್ಮ, ಭವಿಷ್ಯ ಭವಿಷ್ಯ ಯಾರದ್ರಿ ಮಾ? ಭವಿಷ್ಯ ಕೇಳ್ತಿ, ಭವಿಷ್ಯ
ಓಯಪ್ಪ.
ಭವಿಷ್ಯ ಹೇಳೋದೇವ, ಭವಿಷ್ಯ ಕೇಳ್ತಾರ. ಭವಿಷ್ಯ
ಬಾರಯಪ್ಪ, ಈಗ ಬಂದಿ.
ನಿಮ್ಮ ಭವಿಷ್ಯ ನಿಮ್ಮ ಭವಿಷ್ಯದಾಗ ಭಾಳ ಚಲೋ ಐತಿ.
ಹ್ಮ್
ಮುಂದಾಗೋದು ಹಿಂದೆ ಹೇಳ್ತಾನೆ, ಹಿಂದೆ ಆಗೋದು ಮುಂದೆ ಹೇಳ್ತಾನೆ. ಇವತ್ತಿಂದ ಇವತ್ತ ಹೇಳಿ ಹೋಗ್ತಾನ ತಾಯಿ.
ಬಾಯಪ್ಪ, ನಮಗೂ ಕಾಟಕ್ ಬಾಳ ಐತೈತಿ.
ಹೇಳ ಯವ್ವ.
ಒಂದಿಟ್ ಹೇಳಕ್ಕೆ ಕುಂಡ್ರ ಬಾ ತಮ್ಮ, ಬಾ ಕುಂಡ್ರ ಬಾ.
ಹಾ ಬನ್ನಿವ ಬನ್ನಿವ
ಏನ್ ಮಾಡ್ತೀಯಪ್ಪ? ನಮಗೂ
ಬನ್ನಿವ. ಭಾಳ ಸುಸ್ತಾಗಿತ್ತಿವ
ಕುಂಡ್ರಪ್ಪ. ಯಾವ್ರಿಂದ ಬಂದ್ಯಪ್ಪ?
ಯವ್ವ. ನಮ್ದು ತೆಗ್ಗಿನ ಬಿಸಿನಾಳ, ತೆಗ್ಗಿನ ಬಿಸಿನಾಳ ತಾಯಿ.
ತೆಗಿ ಮಿಸಿನ. ಹ್ಮ್ ಸ್ವಲ್ಪ
ಭವಿಷ್ಯ ಭವಿಷ್ಯದಾಗ ಭಾಳ ಚಲೋ ಇತ್ತು ತಾಯಿ.
ಹ್ಮ್ ಹೇಳಪ್ಪ, ಅವ್ರು ಚಲೋ ಆಗೋಂಗ ಹೇಳಣ.
ಭವಿಷ್ಯ ಚಲೋ ಇದ್ದೇವ ತಾಯಿ. ಮಕ ನೋಡಿದ್ರೆ ಹೇಳುತ್ತಾನ, ಗುಣ ನೋಡಿ ಹೇಳುತ್ತಾನ, ಮೋತಿ ನೋಡಿ ಹೇಳುತ್ತಾನ, ನಿಮ್ಮ ಬಾಯಿ ನೋಡಿ ಹೇಳ್ತಾನೆ, ಕಣ್ಣು ನೋಡಿ ಹೇಳ್ತಾನೆ, ಕಿವಿ ನೋಡಿ ಹೇಳ್ತಾನ.
ಹ್ಮ್ ಹ್ಮ್
ಭವಿಷ್ಯದಾಗ ಭಾರಿ ಐತಿ
ಒಟ್ ಚಲೋ ಆಗುವಂತ ಒಟ್ ನಮಗ.
ನೋಡ್ತಾಯಿ. ನಿನ್ನ ಭವಿಷ್ಯದಾಗ ಏನೈತಿ, ಬಂಗಾರ ಕಡ್ಡಿಲಿ ಬರ್ದಂಗ ಐತಿ.
ಹ್ಮ್ ಬಾಳ ಕಾಡಾಟ ಐತೈತಿ ಮನ್ಯಾಗ.
ಅದನ್ನು ಒಡೆದು ಬಿಚ್ಚಿ ಹೇಳ್ತಾನೆ ಇವತ್ತು. ಇರ್ಲಿ, ನಾನು ಔಷಧ ಕೊಡ್ತಾನ.
ಹ್ಮ್
ಕಣ್ಣಿಂದ ಹೇಳುತ್ತಾನ, ಬಾಯಿಂದ ಹೇಳ್ತಾನ, ಮಕ ನೋಡಿ ಹೇಳುತ್ತಾನ.
ಹ್ಮ್
ನಿಮಗೇನು ನಡೆದೈತಿಲ್ಲ, ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿ ಹೋಗಿಬಿಡ್ತಾನ ನಾನು.
ಒಂದ್ ಮನುಷ್ಯ ಮನ್ಯಾಂದೆಲ್ಲ ಹೇಳ್ಬೇಕಿಲ್ಲಪ್ಪ.
ಮನ್ಯಾಂದ ಎಲ್ಲ ಹೇಳ್ತಾನ ತಾಯಿ.
ಹ್ಮ್
ನಿಮ್ಗೆ ಏನೇನು ಸಂಕಟ ಐತಿಲ್ಲ ಅದನ್ನೆಲ್ಲ ಹೇಳಿಬಿಡ್ತಾನ,
ಹ್ಮ್ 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 ಒಟ್ ಚಲೋ ಆದ್ರ ಸಾಕು ನಮಗ.
ಬರೋಬರ ಮಾಡಿಬಿಡ್ತಾನ ತಾಯಿ. ಆಯ್ತು ಆಯ್ತು ತಾಯಿ, ನೀನು ಏನು ಹೇಳ್ಬೇಕಂತಲ್ಲ ಅದನ್ನೆಲ್ಲ ಹೇಳ್ಬಿಡ್ತಾನ. ನೋಡ್ ತಂಗಿ, ನೀನು ಭವಿಷ್ಯದಾಗ ಹಂಗೆ ಐತಿ, ಇದನ್ನ ಕೇಳೋದಾದ್ರ ಕೇಳೋ ತಂಗಿ, ಭಕ್ತಿ ಇಟ್ಟು ಕೇಳೋ ತಂಗಿ. ನಾನು ಬಹು ಮಕ್ಕಳದೆಲ್ಲ ಹೇಳ್ತಾನ ತಂಗಿ, ನಿನಗೆ ಎಲ್ಲ ಒಂಥರ ಔಷಧ ಕೊಟ್ಟು ಹೋಗ್ತಾನ.
ಮಕ್ಳು ಮಾತು ಕೇಳವಲ್ಲ ಅಪ್ಪ.
ನಿನಗೆ ಯಾವ್ದು ಏನು ಔಷಧ ಏನು ಹಾಕಬೇಕಲ್ಲ ಅದನ್ನೆಲ್ಲ ಹಾಕಿ ಬಿಡ್ತಾನ.
ಹ್ಮ್ ಕೋಳಿ ಬದುಕುವಲ್ಲ ನೋಡು, ಕೋಳಿ
ಏನೆಲ್ಲ ಅದನ್ನ ಔಷಧ ಕೊಟ್ಟು ಹೋಗ್ತಾನ ತಾಯಿ. ಒಂದು ಬಿಟ್ಟು ಬಾಣ ಬಾಣ ಭವಿಷ್ಯ ಹೇಳ್ತಾನ, ಬಾಣ ಬಾ
ಕೋಳಿ.
ಏನ ರಾಮಣ್ಣ ಬಂದಲ್ಲ ಗಿನ್ರಾಮ,
ತಂಗಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಸಾಯ್ಕೊಂಡ್ರು ತಾಯಿ ನೀ.
ನಮ್ದೊಂದು ಬಹುಶಃ ಹೇಳ್ದತ್ರಿ.
ಆಯ್ತಣ್ಣ, ಏನು ಅಣ್ಣ ನಿನ್ನ ಭವಿಷ್ಯದಾಗ ಹಿಂಗೈತಿಲ್ಲ, ಕೈ ಮಾಡಿದ್ರೆ ಕೈಲಾಸ ಐತಿ.
ಏನ್ ಏನ್ ಹುಡುಗರು ಸಾಲಿ ಅದಕ್ಕೂ ಹೋಗ್ಬರಲ್ರಿ ಒಟ್ಟ.
ಇಲ್ಲ, ಅದರ ಭವಿಷ್ಯದಾಗ ಏನೈತಿಲ್ಲ, ಒಂದು ತಿಂಗಳು ಎರಡು ತಿಂಗಳು ಅಂತಕ ಕಾರಣಕ್ಕೆ ಐತಿ ನಿಂದ ಅಂತೀನಿ.
ಹಾ ಹಾ ಹಾ
ನಿನ್ನ ಮನುಷ್ಯನ್ಯಾಗ ಏನಾಕೈತಿ, ಈಗಿಂದ ಮಾ ನಾಳೆ ಬರೋದಲ್ಲ, ನಾಳಿದ ಇವತ್ತು ಬರೋದಿಲ್ಲ ನಿನ್ನ ಮನುಷ್ಯನ್ಯಾಗ.
ಹಾ ಹಾ
ಮನಸ್ಸು ಚಂಚಲ ಮನಸ್ಸು ಐತಿ ನಿಂದು.
ಹೌದೌದು
ಗಟ್ಟಿ ಮನಸ್ಸು ಮಾಡುವಲ್ಲಿ ಆಗಿದಿ.
ಹೌದ.
ಯಾವುದೋ ಕೆಲಸ ಕಾರ್ಯವನ್ನು ಮಾಡ್ಬೇಕಾದ್ರೂ ನಿನ್ನ ಮನಸ್ಸಿನ್ಯಾಗ ಗಟ್ಟಿಲ್ಲ ಆಗೈತಿ.
ಹ್ಮ್ ಹ್ಮ್
ಅದನ್ನ ಗಟ್ಟಿ ಉಸ್ಕೋಬೇಕಾದ್ರೆ ನಿನ್ನ ಕಡೆ ಒಂದು ಔಷಧ ಕೊಡ್ತೇನೆ ನಾನು,
ಏ ಯಾವ ಕೊಡ್ತಿಪ್ಪ?
ಕೊಡ್ತೀನಿ ನಾನು ನಿನಗೆ ಔಷಧ. ಅದನ್ನ ದಿನಂಪ್ರತಿ ಯೂಸ್ ಮಾಡ್ಬೇಕ ನಾನು ನೀನು ಅದನ್ನ ಮಾಡಬೇಕು.
ಹಾ ಮಾಡ್ತಾರ್ರಿ.
ಮನೆಯಾಗೆಲ್ಲ ಆನಂದ ಆಗ್ತದ, ಶಾಂತವಾಗಿರ್ತದ. ಶಾಂತ ಹೋಗ್ಬೇಕಾದ್ರೆ ಒಂದು ತಾಯಿ ಗೃಹ ಐತಿ ನಿನಗೆ. ಪುನಃ ನಾನು ನಿನ್ನ ಭವಿಷ್ಯದಾಗ ಹಿಂಗೆ ಐತಿ, ಒಂದು ಸ್ವಲ್ಪ ಏನಾರ ಪರಿಹಾರ ಕೊಡ್ಬೇಕಾಗ್ತದ. ಪರಿಹಾರ ಅಂದ್ರೆ ಹೆಂಗ್ ಐತಿಪ್ಪ ಅಂತಂದ್ರೆ ಎಷ್ಟು ಕೊಡುವಂಗ ಇದೆಯಾ ಹೇಳು. ಅದು ನಿನ್ನ ಭವಿಷ್ಯದಾಗ ಬಂದದ್ದು ಕಂಟಕವನ್ನ ನಾನು ಪರಿಹಾರ ಮಾಡಿಬಿಡ್ತೇನೆ. ಎಷ್ಟು ಕೊಡುವಂಗ
ಏನು ಒಪ್ಪಣ ಯಾರು ಕುಡಿಯ ಇಲ್ಲ ಇಲ್ಲಿ ಏನ
ಹಾ
ಆಗಿ ಎಲ್ಲ ಇದಾಗ್ಯಾವ್ರಿ, ಏನ್ ಕೊಡೋದತ್ತೀರಿ?
ಇಲ್ಲ, ಯಾಕಂದ್ರೆ ನಾವು ನೋಡು ನಿಮ್ಮ ಕಡೆ ಬೇಡಿದ್ರನ್ನ ಸಿಗುದು ನನಗೆ, ನಿಮ್ಮ ಕಡೆ ಬೇಡಿ ತಗೊಂಡ್ರ ಸಿಗುದು.
ಹಾ ಹಾ
ನಿಮ್ಮ ಪರಿಹಾರವನ್ನು ನಾ ಮಾಡಿಕೊಟ್ರೆ ಸಾಕಲ್ಲ,
ಓ ಅಕ್ಕ
ಬರೋಬ್ರಿ ಐತ್ರಿ.
ಹೋರಿ
ಕರೆ
ಬರೀ ಮಾಡಿ ಕೊಡ್ತೀನಿ.
ಬರ್ರಿ, ಆ ಮಲಪಣ ಬರ್ರಿ.
ಏನ್ ಕೊಡ್ ನೋಡ್ರಿ, ಒಂದ್ ಸೇರಿ ಮಜಾ ಕೊಡ್ತು.
ಅವ ಹೊಲಕ್ ಹೋಗ್ಯಾರಿ.
ಏನು ಒಂಜಾ ನೋಡೋಣ, ಹೆಂಗ್ ಬರ್ತೈತಿ ಈಗ ಈಗಿನ ಕಾಲದಾಗ ಏನ್ ಬರ್ತೈತಿ?
ಒಳಗೆ ಸಂಗೀತ ರೊಕ್ಕ ತಗೊಂಬಾ ಹೇಳ್ರಿ ಪಾಟ್ನ.
ನಿನ್ನ ಕಂಟಕವನ್ನು ಎಲ್ಲ ಪರಿಹಾರ ಮಾಡಿ ಬಿಡ್ತಲ್ಲ ಅವನು
ಅಯ್ಯಪ್ಪ,
ನಾವು ಏನ್ ಗಂಡ್ಮಕ್ಳು ತಗದ ಹೆಂಗೇನ
ಹೇಳು. ರೊಕ್ಕ ರೂಪಾಯಿ ನೋಡುವಂಗಿಲ್ಲ, ನಿನ್ನ ಕಂಟಕವನ್ನು ಪರಿಹಾರ ಮಾಡಿ ಬಿಡ್ತೀನಿ ನಾನು.
ಗಣವಾಗ ಬಹುಶಃ ಆಮೇಲೆ ಕೇಳಕ್ರಿ.
ಒಂದು ಹೋತು ಮರಿ ಇದ್ರೆ ಕೊಡು, ನಡೀತೈತಿ ನನಗೇನು.
ಮನೆ ಸಂಗೀತ ರೊಕ್ಕ ತುಂಬ್ರಿ.
ಬಾರಪ್ಪ ಏನ
ಮೊಸರು ಯಾವಿಲ್ರಿ, ಎಲ್ಲ ಅಡಮರಿ ಗಬ್ಬದಾವು.
ನಮ್ಮ ಮ್ಯಾಗಿನ ನಮ್ಮ ಮ್ಯಾಗಿನ ಸಾಹೇಬ ಬೇಕನ್ರಿ, ಬರ್ರಿ.
ಅದೇನೋ ದಕ್ಷಿಣಾರ ಒಂದು ಸಾವಿರದ ಒಂದ ಎರಡ್ ಸಾವಿರದ ಒಂದರ
ಅವ್ರನ್ನ ಕೇಳ್ರಿ ನೀವ ರೀ.
ಏನಪ್ಪ ಅಂತ ನೋಡಿ.
ಏ ಅಲ್ಲ, ಒಂದಿಟ್ಟ ಗಪ್ಪ ಸಂಗೀತ ಸಾ ರೊಕ್ಕ ತುಂಬ ತುಂಬ ಬಂದಿಟ್ಟ.
ನೋಡು, ಮೊನ್ನೆ ಮೌಷಧಾಗಿ ಹಿಂಗೈತಿ ನೋಡ್ದ. ಕಂಟಕ ಪರಿಹಾರ ಆಗುವಂತ ಸಿಚುವೇಶನ್ ಬಂದೈತಿ.
ಏ ನಂದೊಂದು ಹೇಳ್ತೀನಿ, ನೀವೊಂದೇ ಒಟಾಡ್ತಲ್ಲ ಏನ.
ಎಲ್ಲ ನೋಡು, ವಿಘ್ನಗಳು ಹೆಂಗ ಪರಿಹಾರ ಆಗಬೇಕಾದ್ರೆ, ಈ ವಿಘ್ನಗಳು ಪರಿಹಾರ ಬೇಕಾದ್ರೆ ನಿಮ್ಗೆ ಇದು ಬೇಕಾಗ್ತದ ನೋಡು.
ಇದು ಈಗ ಈಗನ್ರಿ ಇದು?
ಚಕ್ರ, ಆ ಈ ಚಕ್ರ ನೋಡಿ, ಚಕ್ರ ತಿರುಗುತ್ತದಿಲ್ಲ, ಈ ಚಕ್ರ ನಿನಗ ಕೈಗೆ ಬಂದಿದ, ಅದನ್ನು ಕಾಲಚಕ್ರ ಬಂದದಲ್ಲ, ಅದನ್ನ ಪರಿಹಾರ ಮಾಡ್ಬೇಕಾದ್ರೆ ಏನಾರು ಒಂದ್ ಸ್ವಲ್ಪ ದಕ್ಷಿಣ ಇಡ್ಬೇಕಾಗ್ತದೆ, ದಕ್ಷಿಣ ಇಡ್ಬೇಕಾಗ್ತದ.
ಹಾ, ಇದು ಕಾಲಚಕ್ರ ಅಂದಂಗ ದಕ್ಷಿಣ ಇಡ್ಬೇಕ್ರಿ. ದುಡ್ಡು ಇಲ್ಲಪ್ಪ
ಇಲ್ಲ, ಹಂಗ ಮಾಡಬಾರ್ದು. ಯಾಕಂದ್ರೆ ಭವಿಷ್ಯ ಹೇಳೋದು ಫ್ರೀ ಆಗಿರಂಗಿಲ್ಲ. ನಿಮ್ಮ ನಿಮ್ಮಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನ ಪರಿಹಾರ ಮಾಡಕ್ ಬಂದಂಗ ನಾನು ಈಗ ನಿಮ್ಮಲ್ಲಿ.
ದುಡ್ಡು ಇಲ್ರಿ ಸರ. ಈಗ ಮುಂದೆ ಬಂದಾಗ ಕೊಡ್ತೀರಿ.
ಹೆಂಗಸರ್ ಸಂಘ ಮಾಡ್ಬೇಕು ಚಲೋ, ಇದೇ ಗಂಡಸರ್ ಸಂಘ ಮಾಡಿ ಮಾಡಿ ಮಂಜ ಆಗ್ಬಿಟ್ಟಿವಿ ನಾವು.
ಇದು ಐವತ್ತೈದು ತಗೋರಿ, ಐವತ್ತಟ್ಟೆ.
ಇರ್ಲಿ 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 ದೊಡ್ಡ ಮನಸ್ಸು ಐತಿ ಮೊನ್ನೆ ಮಾಲಕ, ನಿಂದ ದೊಡ್ಡ ಮನಸ್ಸು ಐತಿ.
ದೊಡ್ಡ ಮನಸ್ಸಾಗಿ ಏನ್ ಮಾಡವ, ಏನು ಕೈಯಾಗ ಗಿಡ ಆಗತ್ತ.
ಇಲ್ಲ ಮಳಿ ಆಗೈತಿಲ್ಲ, ದೇವ್ರು ಕೊಟ್ಟಾನ ಮಳಿ ಆಗೈತಿ, ಹೊಳಿ ಬರಾಕತ್ತಾವ, ಸಿಕ್ಕಾಪಟ್ಟೆ ಹೊಳಿ ಬಂದಾವ, ಎಲ್ಲ ಕಡೆ ಹಾಡಿ ಬಂದಾಗ್ಯಾವ. ನಾ ಬರ್ಬೇಕಾದ್ರ ಕಾಲಾದಿ ಬಂದಿಲ್ಲ, ಕಾಲಾದಿಲಿ
ಕೈಯಾಗೆ ದೊಣ್ಣೆ ಹತ್ತಿ ಎಲ್ಲ ನಮ್ಮ ಕಬಲ್ ನಾಶ ಆಗೈತ್ರಿ, ಬೀಳ್ತೈತಿ.
ಇಂದಲ್ಲ ನಾಳೆ ಭೂಮಿ ತಾಯಿ ಕೊಡ್ತಾರ ತಮ್ಮದೆ, ಇಂದಲ್ಲ ನಾಳೆ ಸೌಕಾರ ಆಗಿ ಆಗ್ತಿ ನೀನು. ಯಾಕೆ ವಿಚಾರ ಮಾಡಾಕತ್ತಿ? ನಿನ್ನ ಭವಿಷ್ಯದಾಗ ಹಂಗೈತಿ, ನಾ ಕಂಟಕವನ್ನ ಪರಿಹಾರ ಮಾಡಿ ಬಿಡ್ತೀನಲ್ಲ.
ನೋಡೋಣ ನೋಡೋಣ, ಇದೊಂದ್ ಸರಿ ಹೆಂಗ್
ನೀನು ವಿಚಾರ ಮಾಡಕ್ ಹೋಗ್ಬೇಡ, ನಿನ್ನ ಕಂಟಕವನ್ನ ಎಲ್ಲ ಪರಿಹಾರ ಮಾಡಿ ಬಿಡ್ತೀನಿ ನಾನು.
ನೋಡೋನು. ರಾಮಯ್ಯ ಚಂದ ನಿನ್ನ ಮಾತು ಬಂದು ನಿಮ್ಮೆ ನಿನ್ ಕರೆಸ್ತು
ಆಯ್ತಲ್ಲ, ಫೋನ್ ನಂಬರ್ ಕೊಡ್ತೀನಿ ನಾನು, ನೀನೇನು ತಲೆ ಕೊಡ್ಸ್ಕೋಬೇಡ, ನಾ ಇರೋ ಸ್ಥಳ ಹೇಳುತ್ತನು, ಕರೆಸು ನನ್ನ.
ಆಯ್ತಲ್ಲ.
ನಿನಗೇನು ಐತಿಲ್ಲ, ಏನು ಸಂಕಟ ಐತಿಲ್ಲ, ಅದನ್ನೆಲ್ಲ ತೆಗೆದು ಬಯಲು ಮಾಡಿ ಬಿಡ್ತಾನ.
ನೀವು ಯಾವ ಯಾವ್ರವ್ರಿ?
ಆಯವ ತೆಗ್ಗಿನ ಬಿಸಿನಾಳ, ತೆಗ್ಗಿನ ಬಿಸಿನಾಳ ಎಲ್ಲಿ ಇದು ಒಂದು ಊರಾಗಿರ್ತಾನ, ಮತ್ತೊಂದು ಊರಾಗಿರುತ್ತ ನಾನು,
ಯಾವ್ರವ್ರು? ಹ್ಮ್ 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 ಹ್ಮ್
ಎಲ್ಲ ಕಡೆ ಇರುತ್ತಾನ ತಾಯಿ. ಯಾಕಂದ್ರೆ ಮನೆ ಮನುಷ್ಯರ ತ್ರಾಸನ್ನು ನಾವು ಬಳಸುವುದು ಎಲ್ಲ ನಿಮ್ಮ ಮಖದರ್ಶನವನ್ನು ನೋಡಿ ಹೇಳ್ತೀವ, ಜಾತಕ ನೋಡಿ ಹೇಳಂಗಿಲ್ಲ.
ಹ್ಮ್ ಹ್ಮ್
ಮನಸ್ಸು ನೋಡಿ ಹೇಳ್ತಾನೆ ನಾನು, ಮಾರಿ ನೋಡಿ ಹೇಳ್ತಾನೆ, ಕಣ್ಣು ನೋಡಿ ಹೇಳ್ತಾನೆ, ಕಿವಿ ನೋಡಿ ಹೇಳ್ತಾನೆ.
ಹ್ಮ್
ತಾಯಿ, ಯಾ ನಾವು ನಿಮ್ಮ ಮನುಷ್ಯನಾಗ ಏನು ನಡೆದಿಲ್ಲ ಅದನ್ನೆಲ್ಲ ಒಡೆದು ಬಿಚ್ಚಿ ಹೇಳಿ ಬಿಡ್ತಾನೆ.
ನನ್ನ ಮನೆ
ನಿಮಗೆ ಪ್ರಸಾದ ಕೊಡ್ತಾನೆ, ನೀವು ಪ್ರಸಾದ ಇಟ್ಕೊಂಡು ನಿಮ್ಗೆ ಏನು ಕಷ್ಟಕ ಬರ್ತದಿಲ್ಲ ಅದನ್ನ ಪುಸ್ತಕ ಬರಲಿ ಅವನು ಪರಿಹಾರ ಮಾಡ್ಕೋಬೇಕು ನೀವು.
ಸ್ವಲ್ಪ ಚಲೋ ಆಗಲ್ಲ, ಚಲೋ ಆಗಲ್ರಿ ಪಾಪ.
ಏ ಯಾ ನಂದ ನೋಡಕಪ್ಪ, ಏನ್
ಹಾಗಾದ್ರೆ ಮನೆ ಸುತ್ತ ಕಡೆ ಎಲ್ಲ ಉಯ್ಯಪ್ಪ, ಮನೆ ಸುತ್ತ ಕಡೆ ಎಲ್ಲ ಉಗಿ, ಎಲ್ಲ ಬರೋಬ್ಬರ ಆಗ್ತದ.
ನಂದ ನೋಡಕ್ರಿ, ಅಂದ ನೋಡಕ್ರಪ್ಪ.
ಬಾ ಬಾ ತಂದೆ, ಬಾ ತಂದೆ ಅಣ್ಣ, ಒಂದು ಸ್ವಲ್ಪ ಸೈಡ್ ಆಗಿ ನೀನು, ಸೈಡ್ ಆಗಿ ನೀನು ಒಂದು ಸ್ವಲ್ಪ ಸೈಡ್ ಆಗಿ ಬಾ ಅಣ್ಣ.
ಮತ್ ಮತ್ ಇವ್ರದ ಮುಗಿವತ್ತು ಹೆಂಗ ಏನಿದೆ ಮುಗೀತು?
ಮುಗಿದು ಮುಗಿದು ಬಾ ಅಣ್ಣ, ಮುಗಿದು ಬಾ ಅಣ್ಣ, ಮುಗಿದು ಬಾ ಅಣ್ಣ. ಎಲ್ಲರಿಗೂ ಬೇಕಣ್ಣ, ನಾನು ಎಲ್ಲರಿಗೂ ಬೇಕು, ಎಲ್ಲ ಕಷ್ಟ ಸುಖಗಳನ್ನೆಲ್ಲ ನಾನು ಪರಿಹಾರ ಮಾಡವ ನಾನು.
ಪರಿಹಾರ ಮಾಡೋ ಏನ ಏನಂದ್ರೆ ಪ್ರಾಬ್ಲಮ್ ಅಂದ್ರೆ ಮ್ಯಾಗಿನವ್ರ ಮ್ಯಾನೇಜರ್ ನನಗ ಫೋನ್ ಹತ್ತಾರ.
ಏನು ಬಂದೈತಿ ಅಣ್ಣ ನಿನ್ನ ಪ್ರಾಬ್ಲಮ್ ಏನೈತಿ? ಬರ್ರ ಬರ್ರ
ಹೆಂಗಸರ ಸಂಘ ಅವ್ರ ಆಗಿಂದಾಗ ಕೂಡ್ತಾರ, ಇಪ್ಪತ್ತು ಮಂದಿ ಕೂಡ್ತಾರ.
ಬರ್ರ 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 ಬರ್ರ.
ಮತ್ ಗಂಡಸರ ಸಂಘ ಅಂದ್ರ ಯಾರು ಒಬ್ರು ಬರವಾರ, ಫೋನ್ ಹಚ್ಚ ಹಚ್ಚ
ನಿನ್ನ ನಿನ್ನ ಪ್ರಾಬ್ಲಮ್ ಏನು? ಹೆಣ್ಮಕ್ಳಾದ್ರೆ ಎಲ್ಲ ಗಂಟು ಎಲ್ಲ ಗೋಳೆ ಮಾಡಿ ಕೊಡ್ತಾರ, ಗಂಡ್ಮಕ್ಳು ಕೊಡುವಾರ ಅನ್ನೋ ಪ್ರಾಬ್ಲಮ್ ಬಂದದ.
ಹಾ ಕೊಡವಾರ. ಒಬ್ಬ ಪಾಲ್ ಸುಖ ಅಂತ ಹೇಳ್ತಾರ, ಒಬ್ಬ ಹೇಳ ಹೇಳ ಹೇಳ.
ಆದ್ರೆ ಜಾತಕ ತೆಗೆದು ಹೇಳ್ತಾನ ತಡಿ, ಒಂದು ಮಿನಿಟ್ ತಡಿ.
ಈ ಜಾತಕದಾಗ ಹಿಂಗ ಐತಿಲ್ಲ ಸಾಹೇಬ್ರ,
ಹ್ಮ್
ನಿಮ್ಮ ಜಾತಕದಾಗ ಯಾಕೆ ಗಂಡ್ಮಕ್ಳದ್ ಬಂದು ನಿಮ್ಗೆ ಸಂಘ ಕಟ್ಟುವಾರಪ್ಪ ಅಂತಂದ್ರ ಈ ಶರೀರದ ಬೆಲೆ ಹೆಚ್ಚಾಗ್ಬಿಟ್ಟೈತಿ, ಹೆಚ್ಚಾಗ್ಬಿಟ್ಟೈತಿ.
ಸರಿ ಬೆಲೆ
ಅವ್ರಿಗೆ ಅದು ಅಮೃವಾತ ಆಗೈತಿ. ಎಲ್ಲಾ ಗೋಳೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಎರಡು ತಾಸು ಕಾಲ ತಗೊಳಕತ್ತಾರ.
ಹಾ
ಹೆಣ್ಮಕ್ಳು ಏನ್ ಮಾಡ್ತಾರ, ಗಂಟು ಗೋಳೆ ಮಾಡಿ ಗಂಟೆ ಇಟ್ಕೋತಾರ. ನೀವು ಬಂದು ಕೊಡೋದು ನಿಮ್ಗೆ ಎತ್ತಿ ಕೊಟ್ಟು ಬಿಡ್ತಾರ.
ಹಾ
ಅವ್ರಿಗೆ ಹಂಗೈತಿ, ನಿಮ್ಗೆ ಹಿಂಗಾಗೈತಿ. ಕಂಟಕ ಪರಿಹಾರ ಆಗ್ಬೇಕಾದ್ರೆ ನಿಮ್ಗೊಂದು ಇದೈತಿ.
ಹಾ
ನಿಮ್ದು ಕಣ್ಣಿನ ದೃಷ್ಟಿ ಮ್ಯಾಲ ದೋಷ
ಕಣ್ಣಿನ ದೃಷ್ಟಿ ಮೇಲೆ
ದೋಷ ಐತಿ. ಆ ದೋಷವನ್ನು ಕಣ್ಣಿನ ಒಂದು ನಾವು ಕಣ್ಣಾಗ ಕಣ್ಣಿಟ್ಟು ನೋಡಿ ನಿಮಗೆ ಒಂದು ಔಷಧ ಕೊಡ್ತಾನೋ, ಆ ಔಷಧಿ ನೀವು ಮಾಡ್ಕೋಬೇಕಾಗ್ತದ. ನಿನಗೆ ಬೇಕಾದಂತ ಔಷಧಿ ಇಲ್ಲದ ಇದು ನೋಡು, ಕಿವಿಗೆ ಬರುತ್ತದ, ಮೂತಿಗೆ ಬರುತ್ತದ, ಬಾಯಿಗೆ ಬರುತ್ತದ. ಇದು ನಿನಗೆ ಬೇಕಾದಂತ ಔಷಧ ಇದು.
ಹ್ಮ್
ಇದು ಏನಾಗ್ತದ, ನಿನ್ನ ಕಣ್ಣಿನ ದೋಷ, ಕಣ್ಣಿನ ನಕ್ಷತ್ರಗಳನ್ನು ಪರಿಹಾರ ಮಾಡ್ತದ.
ಅಲ್ಲ ಖಾರ್ಪುಡಿ ಐತಿ ಅದು
ಇದೇ ನಿನ್ನ ಬಂದಂತ ದೋಷ, ಮುಖದೋಷ ಬಂದಿಲ್ಲ ನಿನಗೆ, ಕಣ್ಣಿನ ದೋಷ ಬಂದಿದ್ದಿಲ್ಲ.
ಹಾ
ಇದನ್ನು ಕಣ್ಣಿಗೆ ಒಂದು ಸ್ವಲ್ಪ ಹಾಕಿದಾಗ ನಿನಗೆ ಬರೋಬ್ಬರ ಆಗ್ತದ.
ಕಣ್ಣಿಗೆ ಹೋಗಿ ಬೇಡ, ಮಕ್ಕಳಿಗೆ ಹೋಗಿ, ಮಕ್ಕಳಿಗೆ ಇಲ್ಲಿ ಮಕ್ಕಳಿಗೆ ಹೋಗಿ ಹೋಗಿ.
ಇಲ್ಲ ಔಷಧ ಯೋತನ ಕೇಳಿ ಮಾತು ಕೇಳೋ ತಂದೆ. ಔಷಧ ಹೇಳೋದ್ರಾಗ ನಾನು ಊರು ಮಂದಿಗೆಲ್ಲ ಕೇಳ್ಕೊತ ಬಂದ್ರು ನೀನು ಇಲ್ಲಿ ಮುಗುಳಿ ತೋರಿಸಿ ಅಂತಂದೆ ನನಗೆ. ನೀನು ಔಷಧ ಹೇಳಾಕತ್ತೀನಿ, ಕರೆಕ್ಟ್ ಕೇಳಬೇಕು. ಇಲ್ಲಿ ಮುಗುಳಿಗೆ ಹಾಕು, ಅದಕ್ಕೆ ಹಿಂಗ ತಂದೆ.
ಯಪ್ಪ ಏನು ಒಗೆ ಒದ್ದ ಬರ್ತಾರೆ ಜೋಕುಮಾರ ಇಸ್ಗಾಡ. ಏ ನಾವು ಸಂಗ ಏನ್ ಹೇಳ್ತಿ, ಭವಿಷ್ಯ ಏನ್ ಹೇಳ್ತೀನಿ ಅಗ ಈ ಸಂಗು ಬೇಡ, ಈ ಭವಿಷ್ಯ ಬೇಡ, ಇಡೋ ಮಾರ ನಡ್ದ ಬರ್ತಾರೆ ಅಪ್ಪನ. ಏನ್ ಚಪ್ಪಲ್ ಕಾಣುವುದು ಯಪ್ಪ ದೇವ್ರೆ.
ಅಯ್ಯಪ್ಪ,
ಏನು ಗಾಡಿ ಸಂಗು ಬೇಡ, ಏನು ಬೇಡ.
ಏ ಸಂಗಿನ ಗಾಡಿ ಬಿಟ್ಟು ಹೊಂಟದ ಗಾಡಿ.
ಏ ಹೋಗೋ ಮಾರ, ಗಾಡಿ ಬೇಡ ಬಾಡಿ ಬೇಡ, ಹೋಗೋ ಮಾರ, ನಮಗ್ ಬಿಟ್ರೆ ಸಾಕಾಗೈತೆ.
ಏ ಗಾಡಿ ಹೋಗ್ಬೇಡ ನಿಮ್ ನಿಮ್ ಗಾಡಿ ಏನು ನೀ ಹಂಗೆ ಕೊಡಕೈತಿ ಬರಕ.
ಏನು ಮಾರ.
ದುಬೈ ಡಿಸ್ಕೌಂಟ್, ಥಾಯ್ಲ್ಯಾಂಡ್ ಡಿಸ್ಕೌಂಟ್ ಬರೋಬ್ಬರ ಆಕತಿ. ಎರಡು ಅಂತ ನಾವು ಗಪ್ಚುಪ್ ಮಂತ್ರವಾದಿಯಿಂದ ಇವ್ರನ್ನೆಲ್ಲ ಮನಗಿಸ್ಬಿಟ್ಟಾನೆ. ಇನ್ನು ಮನ್ಯಾಗಿದ್ದ ಬಂಗಾರ ಏನೈತೆ ಎಲ್ಲ ತಗೊಂಡ್ ನಾವು ಗಂಟು ಕಳ್ಳಬೇಕ್ರಿ. ಹಂಗಿದ್ರ ನಮ್ಮದಾಗ ಆಗುದಿಲ್ರಿ ಉದ್ಯೋಗ. ನಾವು ಮತ್ತೆ ಮುಂದಿನ ವೇದಿಕೆ ಹೋಗ್ಬೇಕು. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಟಣ್ಣಂತ ಗಂಟೆ ಬಡೀರಿ.